ಏ ನೋಡ್ರಪ್ಪ, ನಾನು ನೋಡೆಲ್ಲ ನೀವು ಓಟ್ ಹಾಕ್ಬೇಡ್ರಿ. ನೋಡ್ರಿ, ಆ MLA ಅವ್ನ ನಾಲಾಯಕ್ ಕಣ್ರಿ, ಆ MP ಅವ್ನ ನಾಲಾಯಕ್ ಕಣ್ರಿ, ಅವ್ನು ನೋಡಿ ಓಟ್ ಹಾಕ್ಬೇಡ್ರಿ. ನೀವು ನೋಡಿ ಏನಾರು ಓಟ್ ಹಾಕ್ಬೇಕು ಅಂತಿದ್ರೆ ನಮ್ಮ ಕೇಂದ್ರ ನಾಯಕರನ್ನ ನೋಡಿ ಓಟ್ ಹಾಕ್ರಿ, ನಮ್ಮ ಪ್ರಧಾನಮಂತ್ರಿಗಳನ್ನ ನೋಡಿ ಓಟ್ ಹಾಕ್ರಿ, ನಮ್ಮ ಮುಖ್ಯಮಂತ್ರಿಗಳನ್ನ ನೋಡಿ ಓಟ್ ಹಾಕ್ರಿ. ನೋಡ್ರಿ, ನೆಕ್ಸ್ಟ್ ಕ್ಯಾಂಡಿಡೇಟ್ ಯಾರಿದಾರಲ್ಲ ಪ್ರಧಾನಮಂತ್ರಿ ಆಗೋರು, ಅವ್ರು ನೋಡಿ ಓಟ್ ಹಾಕ್ರಿ. ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಯಾರಿದಾರಲ್ಲ ಅವ್ರು ನೋಡಿ ಓಟ್ ಹಾಕಿ, ಅವ್ರು ನೋಡೇ ಓಟ್ ಹಾಕ್ರಿ. ನಮಗೆ ಗೊತ್ತಿಲ್ವೇನ್ರಿ ಇವ್ನ MLA ಸರಿಯಿಲ್ಲ ಅಂತ? ಬಟ್ ಏನ್ ಮಾಡೋದು, ಇಲ್ಲಿ ಗೆಲ್ಲಕ್ಕೆ ಜಾತಿ ಬೇಕು, ಧರ್ಮ ಬೇಕು. ಏನೋ ನಮ್ ಜಾತಿನೂ ಅಂತ ಇಟ್ಕೊಂಡಿದೀವಿ, ಅವ್ನ್ ಗೆಲ್ಬೇಕಲ್ಲ. ಥೋ, ಈಗ ಎಲ್ಲ ಬಿಡ್ರಪ್ಪ, ಇದೊಂದ್ಸತಿ ಓಟ್ ಹಾಕ್ರಪ್ಪ. ಅವ್ರ ಕೈಗಳಿಗೆ, ಅವ್ರ ನರಗಳಿಗೆ, ಅವ್ರು ಎಲ್ಲೆಲ್ಲ ಎಲ್ಲಿಗೆಲ್ಲ ಬಲ ತುಂಬಬೇಕು, ಅವ್ರಿಗೆ ಬಲ ತುಂಬಬೇಕು, ನಾವು ಬಲ ತುಂಬಬೇಕು, ಓಟ್ ಹಾಕ್ರಯ್ಯ ಅಂತೇಳಿ ಓಟ್ ಹಾಕ್ಸ್ಕೊಂಡ್ಬಿಡ್ತಾರ ಕಣ್ರಿ. ಈಗ ನಾವೇನವ ಹೌದಲ್ವೇ, ಈ ಕತ್ತೆ ನೋಡಿ ಯಾಕೆ ಓಟ್ ಹಾಕಣ, ಆ ಕುದುರೆ ನೋಡಿ ಓಟ್ ಹಾಕಣ, ಆ ಕುದುರೆ ನೋಡಿ ಹೆಂಗ್ ಟಕ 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 ಅಂತ ಓಡ್ತೈತಿ ಅಂತೇಳಿ ಆ ಕುದುರೆ ನೋಡಿ ಓಟ್ ಹಾಕ್ಬಿಡ್ತೀವಿ. ಈ ಕತ್ತೆನ ಸರಿಪಡಿಸ್ತೀವಿ ಅಂತ ತಿಳ್ಕೊಂಡ್ಬಿಡ್ತೀವಿ. ಆದ್ರೆ ಈ ಕತ್ತೆ ಅವರ ಹ್ಯಾಪಿ ಬರ್ತ್ಡೇ, ಅವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಸಾವಿರಾರು ಜನ ಸೇರಿಸಿ ಅವ್ರ ಹೆಸರು ಹೇಳ್ಕೊಂಡು ಅನ್ನದಾನ ಸಂತರ್ಪಣೆ ಆಳ ಮೂಳ ಅಂತ ಮಾಡಿ ದೊಡ್ಡದಾಗ ಸಭೆ ಸಮಾರಂಭ ಅಂತ ಮಾಡಿ ಕೊನೆಗೆ ಅವ್ರ ಹೆಸರು ಹೇಳ್ಕೊಂಡು ಗೆದ್ದ ಮೇಲೆ ಅವ್ರ ಮಾತನ್ನೇನಾದ್ರು ಕೇಳುತ್ತಾ? ಈ ವಯ್ಯ ಸರಿಯಾಗಿ ಕೆಲಸ ಮಾಡ್ಲಿಲ್ಲ MLA ಅಂದ್ರೆ ಅವ್ರಾರು ಬಂದು ಹೇಳ್ತಾರಾ? ಅವರು ಹೇಳಲ್ಲ. ಅವ್ರಿಗೆ ಬೇಕಾಗಿದ್ದು ಅಧಿಕಾರ, ಇವ್ರಿಗೆ ಬೇಕಾಗಿದ್ದು ಅಧಿಕಾರ. ಟೋಟಲ್ ಅಧಿಕಾರನ ನಮ್ ಕೈಯಿಂದ ಕಿತ್ಕೊಂಡು ಇಟ್ಕೊಂಡ್ಬಿಡ್ತಾರೆ. ಕಿತ್ಕೊಂಡು ಇಟ್ಕೊಂಡ್ಮೇಲೆ ನಾವೇನ್ ಮಾಡ್ತೀವಿ? ಅಯ್ಯೋ ಯಾವನ್ ಬಂದ್ರು ಅಷ್ಟೇ ತಗ, ಯಾವನೇನಾದ್ರು ನಮ್ಮನ್ನ ಉದ್ಧಾರ ಮಾಡ್ತಾನೆ ಅಂತೇಳಿ ನಿರಾಶದಾಯಕವಾಗಿ ಕುತ್ಕೊಂತೀವಿ. ಅಲ್ಲ ಕಣ್ರಿ, ನಮ್ಮ ಭಾರತದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸಂಸದೀಯ ಮಾದರಿಯ ಚುನಾವಣಾ ಪದ್ಧತಿ ಇರೋದು. ಸಂಸದೀಯ ಮಾದರಿಯ ಪದ್ಧತಿಯ ಚುನಾವಣಾ ಪದ್ಧತಿ ಮತ್ತೆ ಅಧ್ಯಕ್ಷೀಯ ಮಾದರಿಯ ಚುನಾವಣಾ ಪದ್ಧತಿ ಅಂತ ಎರಡಿದಾವೆ ಈ ಪ್ರಜಾಪ್ರಭುತ್ವದಲ್ಲಿ. ಈ ಅಧ್ಯಕ್ಷೀಯ ಮಾದರಿಯ ಚುನಾವಣಾ ಪದ್ಧತಿ ಅಮೆರಿಕದಂತ ದೊಡ್ಡ ದೇಶಗಳಲ್ಲಿ ಹೌದು, ಇವ್ನು ನೋಡ್ ಓಟ್ ಹಾಕ್ರಿ ಅನ್ನೋದು ಅದು ಅಧ್ಯಕ್ಷೀಯ ಮಾದರಿಯ ಚುನಾವಣಾ ಪದ್ಧತಿ. ನಮ್ದು ಹಂಗಲ್ರಿ, ನಮ್ ತಳದಿಂದ ಬೇಸ್ಮೆಂಟ್ ಗಟ್ಟಿ ಇರೋ ಅಂತದ್ದು. ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯ, ಇಲ್ಲಿನ TP ಸದಸ್ಯ, ZP ಸದಸ್ಯ, ಇಲ್ಲಿನ MLA, MP, ಈ ರೀತಿಯ ಮಾದರಿಯ ಸಂಸದೀಯ ಚುನಾವಣಾ ಪದ್ಧತಿ, ಜನಗಳ ಹತ್ರದಲ್ಲಿ ವಿಕೇಂದ್ರೀಕರಣ ಆಗಿರುವಂತಹ ಆಡಳಿತ ಮಾದರಿಯ ಚುನಾವಣಾ ಪದ್ಧತಿ, ಇದನ್ನ ಬಹಳ ಯೋಚನೆ ಮಾಡಿ ಮಾಡಿರೋಂಥದ್ದು. ಇಂಥ ಪದ್ಧತಿಯನ್ನ ಇವತ್ತು ಡೆಮಾಲಿಷ್ ಮಾಡೋ ಲೆಕ್ಕಕ್ಕೆ ಯೋಚನೆ ಮಾಡಿ ನಮ್ಮ ಜನಗಳಿಗೆ ಅದು ಇದು ಅಂತೇಳಿ ಗದ್ದಲ ಗಲಾಟೆ ಜಾತಿ ಧರ್ಮ ಅಂತ ತುಂಬಿ, ಅದ್ರಾಗೂ ನಾಯಕರು ಅಂತ ತುಂಬಿ ಆ ನಾಯಕರು ನೋಡಿ ಓಟ್ ಹಾಕೋದು ಅಂತ ಮಾಡ್ತಿದೀವಲ್ಲ, ಅವ್ರಾರು ಬಂದು ಏ ನೀನ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಕಿತ್ತೋಗಯ್ಯ ಅಂದ್ರೆ ಇವ್ರು ಕಿತ್ಕೊಂಡು ಹೋಗ್ತಾರಾ? ಈ ಸೀಟ್ ಬಿಡ್ತಾರಾ? ರಾಮ ಆದ್ರೆ ಅವ್ರೇನು ಅಯ್ಯೋ ತಂದೆ ಹೇಳಿದ ಮಾತಿಗೆ ಧಿಕ್ಕರಿಸ್ದಂಗೆ ರಾಜ್ಯನೇ ಬಿಟ್ಟು ಹೋಗ್ತೀನಿ ಅನ್ನೋಕೆ ಇವ್ರು ರಾಮ ಅಲ್ಲ ಕಣ್ರಿ, ಅಟ್ಲೀಸ್ಟ್ ರಾವಣ ಆಗಕ್ಕೂ ಲಾಯಕ್ಕಿಲ್ಲ ಕಣ್ರಿ ಇವರೆಲ್ಲನ. ಇವ್ರು ಏನ್ ಗೊತ್ತೇನ್ರಿ, ಸೀಟಿಗೆ ಅಂಟ್ಕೊಳೋದು ಅಷ್ಟೇ ಮುಖ್ಯ, ಗೆಲ್ಲ ಮುಟ್ಟ ಅಷ್ಟೇ ಮುಖ್ಯ. ಅವ್ರಾರು ಬಿಡಿಸ್ತಾರ? ಬಿಡ್ಸಕ್ಕೆ ನಾನ್ ಕೋರ್ಟಿಗೆ ಹೋಗ್ತೀನಪ್ಪ ಅಂತ ಇವ್ರು ಕುತ್ಕೊಂತಾರೆ. ಅಲ್ಲಪ್ಪ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಜಿಗಿತಾರೆ, ಇನ್ನೇನೋ ಮಾಡ್ತಾರೆ, ಮತ್ತೇನೋ ಮಾಡ್ತಾರೆ. ನಾವು prajaakeeyaದಿಂದನ prajaakeeya ವಿಚಾರಗಳನ್ನ ತಿಳ್ಕೊಂಡ್ಮೇಲೆ prajaakeeya ಏನ್ ಹೇಳ್ತೈತಿ, ರೈಟ್ ಟು ರೀಕಾಲ್. ಇವ್ರು ಸರಿಯಾಗಿ ಕೆಲಸ ಮಾಡ್ದಂಗಿದ್ರೆ ಅಧಿಕಾರದಿಂದ ಕೆಳಗೆ ಇಳಿಬೇಕು ಅಂತ ಹೇಳ್ತಾ ಇದೆ. ಅದ್ರ ತಪ್ಪೇನೈತಿ? ನಮ್ಮನೆಗೆ ಬಂದಂತ ವ್ಯಕ್ತಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಹೆಂಗ್ರಿ ಸಂಬಳ ಕೊಡೋದು, ಹೆಂಗ್ರಿ ಗೌರವಧನ ಕೊಡೋದು? ಆ ವ್ಯಕ್ತಿನ ತೆಗೆದಾಕಿ, ಆ ವ್ಯಕ್ತಿನಾರು ಇಲ್ಲೇ ಹಿಂಗೆ ಗೂಟ ಹೊಡ್ಕೊಂಡಿದ್ದ ಅಂದ್ರೆ ಅಲ್ಲಿ ಗಬ್ ನಾರಿ ಇಡೀ ಸಿಸ್ಟಮ್ನ ಹಾಳು ಮಾಡಿ ಗೆದ್ಲು ತೀರಿಸಿ ಬಿಟ್ಬಿಡ್ತಾರೆ. ಅದಕ್ಕೆ ಹೇಳ್ತಾ ಇರೋದು, ಇಂಥರ್ನ ಕಿತ್ತು ಹೊರಕ್ ಹಾಕ್ಬೇಕು ಅಂದ್ರೆ ರೈಟ್ ಟು ರೀಕಾಲ್ ಬರ್ಬೇಕು. ರೈಟ್ ಟು ರೀಕಾಲ್ ಯಾರು ತರ್ತಾರೆ? ಈಗಿರೋರಂತೂ ಗ್ಯಾರಂಟಿ ತರಲ್ಲ. ಯಾಕೆ ಅಂದ್ರೆ ಇವ್ರು ಹೆಂಗಿದಾರೆ ಅಂದ್ರೆ ನಮ್ ಜನ ಸರಿಯಿಲ್ಲ ಕಣ್ರಿ ಅಂತ ನಮ್ಮನ್ನೇ ಸರಿಯಿಲ್ಲ ಅಂತ ಅನ್ಕೊಂಡು ಅನ್ಸಿ ಕೊನೆಗೆ ಅಂತ ನಮ್ಮ ಬಗ್ಗೆ ನಮಗೆ ವಲಸು ಅನ್ನಂಗ್ ಮಾಡಿ ಈ ಸಿಸ್ಟಮ್ ಸರಿಯಾಗಲ್ಲ ಅನ್ನೋ ನಂಬಿಕೆನ ಇಟ್ಟು ಇವ್ನು ಯಾರೋ ಸರಿ ಮಾಡ್ತಾನೆ ಅಂತ ಅವನ ಮೇಲೆ ಆಶ್ವಾಸನೆ ಇಟ್ಟು ಕೊನೆಗೆ ನಾವೆಲ್ಲರೂ ಕೈ ಕಟ್ಕೊಂಡು ಅಯ್ಯೋ ನಮ್ಮ ಹಣೆ ಬರ ಹಿಂಗಿದ್ದಂಗಿತ್ತು ಬಿಡಪ್ಪ, ನಮ್ಮ ದೇಶ ಯಾವಾಗ ಬದಲಾಗುತ್ತೆ ಅಂತ ಅನ್ನಂಗ್ ಮಾಡ್ಬಿಡ್ತಾರೆ ಕಣ್ರಿ. ಅದಕ್ಕೆ ಹೇಳ್ತಾ ಇರೋದು, ರೈಟ್ ಟು ರೀಕಾಲ್ ಬಂದ್ರೆ ಸಿಸ್ಟಮೇ ಚೇಂಜ್ ಮಾಡ್ಬೋದು ಕಣ್ರಿ. ಅವ್ನು ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂತ ಹೆದರಿಕೆ ಇರ್ತೈತಿ, ಆ ಹೆದರಿಕೆ ಅವ್ನು ಕೆಲಸ ಮಾಡ್ಬೇಕು. ಕೆಲಸ ಮಾಡ್ಲಿಲ್ವಾ ಅವ್ನ್ ಆ ಕ್ಷಣದಲ್ಲಿ ಕೆಳಗಿಳಿಬೇಕು ಅನ್ನೋ ಹೆದರಿಕೆ ಇತ್ತು ಅಂದ್ರೆ ಸರಿಯಾಗಿ ಕೆಲಸ ಮಾಡ್ತಾನೆ. ಆ ಅಧಿಕಾರ ನಮ್ಮ ಕೈಯಲ್ಲಿ ಇಟ್ಕೊಬೇಕು. ಈಗ ನಾವು ಅಧಿಕಾರ ನಮ್ಮ ಕೈಯಲ್ಲಿ ಇಟ್ಕೊಂಡಿದೀವಿ, ಯಾವ ಅಧಿಕಾರನೂ ಇಲ್ಲ. ಓಟ್ ಹಾಕಿ 500 ರೂಪಾಯಿ ಕೊಟ್ಟು ಇನ್ನೇನ್ ಹಿಂಗ್ ಲೆಕ್ಕ ಅಂತ ಅದ್ಮಿದ ಮೇಲೆ ನೀನ್ ಯಾರೋ ನಾನ್ ಯಾರೋ ಅನ್ನೋ ಮಟ್ಟಕ್ಕೆ ಆಗ್ಬಿಟ್ಟಿದೀವಿ. ಅದಕ್ಕೆ ಹೇಳ್ತಾ ಇರೋದು, ನಮ್ಮ ಕೈಯಲ್ಲಿ ನಾವು ಅಧಿಕಾರ ಇಟ್ಕೊಬೇಕು. ಏ ಆಗಲ್ ಬಿಡ್ರಿ ಅಂತೀರಾ? ಏ ಬಡತಾವ್ 100 ರೂಪಾಯಿ ಕೊಟ್ರೆ ಓಟ್ ಹಾಕ್ತವೆ ಅಂತೀರಾ? ಏ ಈ ಬಡತವಕ್ಕೆ ಥೋ ಇವು ಜಾತಿ ನೋಡಿ ಓಟ್ ಹಾಕ್ತವೆ, ಥೋ ಆ ಬಡಿತವೆ, ಓ ಅವ್ ಎಣ್ಣೆ ಕೊಟ್ರೆ ಓಟ್ ಹಾಕ್ತವೆ ಅಂತ ಅನ್ಸ್ಕೊಂಡ್ಬಿಟ್ಟಿದೀವಿ. ಇದನ್ನೆಲ್ಲ ಬದಲಾವಣೆ ಮಾಡ್ಕೊಳ್ಳೋಣ, ನಮಗೆ ನಾವೇ ತಿಳ್ಕೊಳ್ಳೋಣ. ಈ ಮೀಡಿಯಾ ಮಾಧ್ಯಮಗಳು ಕೂಡ ಒಂದ್ ಸ್ವಲ್ಪ ಬದಲಾವಣೆ ಆಸಕ್ತಿ ತೋರಿಸ್ತದವೆ, ಪ್ರಜಾಕೀಯದ ವಿಚಾರಗಳನ್ನ ಜನಗಳಿಗೆ ಹಂಚಬೇಕು ಅಂತ ಮುನ್ನೆಲೆಗೆ ಬರ್ತಾ ಇದಾವೆ ಅಂತ ಕಣ್ಣಿಗೆ ಕಾಣಿಸ್ತಾ ಇದೆ. ಅವರೆಲ್ಲರೂ ಕೂಡ ಚೇಂಜ್ ಆಗ್ತಾರೆ, ಚೇಂಜ್ ಆಗ್ತಾರೆ ಅನ್ನೋದ್ರಲ್ಲಿ ನಂಬಿಕೆ ಇದೆ, ನಂಬಿಕೆಯಲ್ಲೇ ನಾವೆಲ್ಲ ಬದುಕ್ತಾ ಇರೋದು. ಎಲ್ಲರೂ ಚೇಂಜ್ ಆಗೋಣ, ಒಳ್ಳೇದ್ರ ಕಡೆ ಚೇಂಜ್ ಆಗೋಣ, ಸರಿ ಇದ್ರೆ ಮಾತ್ರ ಚೇಂಜ್ ಆಗೋಣ. prajaakeeya ಅನ್ನೋದು ಏನಿದೆ ಎತ್ತಿದೆ ಅಂತ ಒಂದ್ಸತಿ ನೋಡ್ರಿ, ನೋಡ್ರಪ್ಪ, ಆಮೇಲೆ ಚೇಂಜ್ ಆಗೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಇನ್ನೇನಾದ್ರು ಹೇಳೋದಿದ್ಯಾ? ಏನೂ ಇಲ್ಲ. ನೀವು ಯಾರಿಗಾರು ಹೇಳ್ಬೇಕು, ಹೆಂಗ್ ಹೇಳ್ಬೇಕು, ಹೆಂಗ್ ಹೇಳ್ತೀರಾ? ಇದನ್ನ ಶೇರ್ ಮಾಡ್ಬೋದು, ಇಲ್ಲ ನೀವೇ ವಿಡಿಯೋ ಮಾಡ್ಬೋದು. ಏ ನಾನ್ ವಿಡಿಯೋ ಮಾಡಲ್ಲಪ್ಪ, ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಫೇಸ್ಬುಕ್ ಖಾತೆಯಿಂದ ನಾನು ವಿಡಿಯೋ ಮಾಡಲ್ಲಪ್ಪ, ಅಯ್ಯಯ್ಯೋ ನನ್ನ ಮುಖ ಸರಿ ಇಲ್ಲ, ಏ ನನಗೆ ಹೇಳಕ್ ಬರಲ್ಲ ರೀ, ಹಿಂಗೆ ಅನ್ಕೊಂಡ್ ಕೂತ್ಕೊಂಡೆ ನಿಮಗ್ ನೀವೇ ಕೀಳಿರ್ಮೆ ಅನ್ಕೊಂಡಿರೋದು. ಮಾಡ್ರಯ್ಯ, ನಾನ್ ದನ ಕಾಯನೇ ವಿಡಿಯೋ ಮಾಡ್ತೀನಿ ಅಂತ ನಿಮಗೇನಾಯ್ತ್ರಯ್ಯ? ತಿಳುವಳಿಕೆ ಇರೋರು, ಓದಿರೋರು, ಬಹಳ ಬುದ್ಧಿವಂತರು ನೀವು. ಮಾಡ್ರಯ್ಯ ಮಾಡ್ರಯ್ಯ, ತಿಳಿಸ್ರಯ್ಯ ಜನಗಳಿಗೆ. ಇದೇ ಸ್ವಾತಂತ್ರ್ಯ ಸಂಗ್ರಾಮ, ಇದೇ ಪ್ರಜಾಪ್ರಭುತ್ವ ಸಂಗ್ರಾಮ. ಸ್ವಾತಂತ್ರ್ಯದ ನಂತರ ಪ್ರಜಾಪ್ರಭುತ್ವನ ತುಂಬಾ ಗಟ್ಟಿಯಾಗಿ ನಿಲ್ಸಕ್ಕೆ ಬೇಕಾದಂತ ಒಂದು ಸಂಗ್ರಾಮದಲ್ಲಿ ಒಂದು ಅವತ್ತಿನ ಏನು ಕ್ರಾಂತಿಕಾರಿಗಳು, ಮಂದಗಾಮಿಗಳು, ತೀವ್ರಗಾಮಿಗಳು ಅಥವಾ ಇದನ್ನೆಲ್ಲ ಮೀರಿದಂತ ಶಾಂತಿ ಪ್ರಿಯರು, ಇವರೆಲ್ಲರೂ ಹೆಂಗ್ ತಂದ್ಕೊಟ್ರು ಅದೇ ರೀತಿ ನಾವೆಲ್ಲರೂ ಕೆಲಸ ಮಾಡೋಣ. ಒಳ್ಳೆ ರೀತಿ ಒಳ್ಳೆ ವಿಚಾರಗಳನ್ನ ಇಟ್ಕೊಂಡು ಕೆಲಸ ಮಾಡಿ, ಮತ್ತಾರು ಅಲ್ಲಾಡಿಸಬಾರ್ದು ಭಾರತನ, ಆ ರೀತಿ ನಿಂತ್ಕೊಳ್ಳೋಣ. ನಮ್ಮ ದೇಶನ ನಾವೇ ಕಾಪಾಡ್ಕೊಳ್ಬೇಕು, ನಮ್ಮನ್ನ ನಾವು ಕಾಪಾಡ್ಕೊಂಡ್ರೆ ದೇಶ ಕಾಪಾಡೋದು, ದೇಶ ಉಳಿಯೋದು. ಓಕೆ, prajaakeeya ಒಮ್ಮೆ ನೋಡ್ರಿ, ಒಮ್ಮೆ ಹೇಳ್ರಿ. ಧನ್ಯವಾದಗಳು.